ಆ, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಅನಗವಾಡಿ ನಬಿ ನದಾಫ್, ಬಾಗಲಕೋಟೆ. ದೇಶ ಮೊದಲು, ಭಾರತ್ ಮಾತಾ ಕಿ ಜೈ, ವಂದೇ ಮಾತರಂ. ತಮಗೆಲ್ಲ ಗೊತ್ತಿರುವ ಹಾಗೆ ಸ್ವತಂತ್ರ ಪೂರ್ವ, ಸ್ವತಂತ್ರ ನಂತರ ನಮ್ಮ ದೇಶಕ್ಕೆ ಅನೇಕ ಮಹನೀಯರು ತಮ್ಮ ಪ್ರಾಣ ತ್ಯಾಗವನ್ನು ಮಾಡಿ ಈ ದೇಶದ ಅಸ್ಮಿತೆಗಾಗಿ, ಈ ದೇಶಕ್ಕಾಗಿ ಸುಮಾರು ಲಕ್ಷಾಂತರ ಜನ ಪ್ರಾಣ ಅರ್ಪಣೆ ಮಾಡಿ ಭಾರತ ದೇಶಕ್ಕೆ ಸ್ವತಂತ್ರ ಬಂದು ಎಪ್ಪತ್ತೊಂಬತ್ತು ಎಂಬತ್ತು ವರ್ಷ ಆಗಿದೆ. ವಿಶೇಷವಾಗಿ ಬಂಕಿಮ್ ಚಂದ್ರ ಚಟರ್ಜಿ ಅವರು ಬಹಳಷ್ಟು ಆ, ಪಶ್ಚಿಮ ಬಂಗಾಳದ ಪ್ರಸಿದ್ಧ ಕವಿ ಮತ್ತು ಸ್ವಾತಂತ್ರ್ಯ ಹೋರಾಟಗಾರರು. ಅದ್ಭುತವಾದಂತಹ ಆನಂದಿ ಮಠ ಹತ್ತು ಕಾದಂಬರಿಯಲ್ಲಿ ಬಹಳ ಪ್ರಸಿದ್ಧವಾದಂತಹ ಕಾದಂಬರಿ ಅಂದರೆ ಆನಂದಿ ಮಠ ಕಾದಂಬರಿಯಲ್ಲಿ ವಂದೇ ಮಾತರಂ ಗೀತೆಯನ್ನು ರಚನೆ ಮಾಡಿದ್ದಾರೆ. ಇದು ಸ್ವತಂತ್ರ ಪೂರ್ವದಲ್ಲಿ ನಮ್ಮ ದೇಶದ ರಾಷ್ಟ್ರಗೀತೆಯಾಗಿತ್ತು. ಕಾಲಾಂತರದಲ್ಲಿ ರವೀಂದ್ರನಾಥ್ ಠಾಗೂರ್ಜಿಯವರು ಬರೆದಂಥ ಜನಗಣಮನ ಅಧಿನಾಯಕ ಅಂತೇಳಿ ನಮ್ಮ ರಾಷ್ಟ್ರಗೀತೆ ಇದೆ. ಸ್ವತಂತ್ರ ಪೂರ್ವ ಮತ್ತು ಸ್ವತಂತ್ರ ನಂತರದಲ್ಲಿ ಅಂದಿನಿಂದ ಇಂದಿನವರೆಗೆ ಸರಿಸುಮಾರು ಹದಿನೆಂಟುನೂರ ಅರವತ್ತೇಳರಿಂದ ಎರಡು ಸಾವಿರದ ಇಪ್ಪತ್ತೈದರವರೆಗೆ ಇಲ್ಲಿವರೆಗೆ ಹತ್ತತ್ರ ಒಂದು ನೂರ ಐವತ್ತೈದು ಒಂದು ನೂರ ಐವತ್ತು ವರ್ಷ ಆಯಿತು. ಇದು ನಮ್ಮ ದೇಶದ ಹೆಮ್ಮೆಯ ಪ್ರಧಾನಮಂತ್ರಿ ಆದರಣೀಯ ಶ್ರೀ ನರೇಂದ್ರ ಮೋದಿಜಿಯವರು ಇಡೀ ದೇಶದಲ್ಲಿ ವಂದೇ ಮಾತರಂ ಗೀತೆಯ ರಚನೆಯಾಗಿ ನವೆಂಬರ್ ಏಳಕ್ಕೆ ನೂರ ಐವತ್ತು ವರ್ಷ ಆಗಿದೆ. ಇದನ್ನು ಎಲ್ಲರೂ ಆ, ಆಚರಿಸಬೇಕು. ಎಲ್ಲರೂ ರಾಷ್ಟ್ರ ಜಾಗೃತಿಯನ್ನು, ಸ್ವತಂತ್ರದಲ್ಲಿ ಹೋರಾಟಕ್ಕಾಗಿ ಕಿಚ್ಚನ್ನು ಹಚ್ಚಿದಂಥ ಬಂಕಿಮ್ ಚಂದ್ರ ಚಟರ್ಜಿ ಅವರ ವಂದೇ ಮಾತರಂ ಗೀತೆಯನ್ನು ತಾವೆಲ್ಲರೂ ನೂರ ಐವತ್ತನೇ ವರ್ಷದ ಈ ಶುಭ ಸಂದರ್ಭದಲ್ಲಿ ನೂರ ಐವತ್ತು ವರ್ಷ ಯಶಸ್ವಿಯಾಗಿ ಎಲ್ಲ ಕಡೆ ಆ, ಸಂತೋಷದಿಂದ ವಂದೇ ಮಾತರಂ ಗೀತೆಯನ್ನು ಆಚರಿಸಬೇಕು ಮತ್ತು ಆ, ಸಂಭ್ರಮ ಪಡಬೇಕಂತೇಳಿ ನಮ್ಮ ದೇಶದ ಹೆಮ್ಮೆಯ ಪ್ರಧಾನಮಂತ್ರಿ ಆದರಣೀಯ ಶ್ರೀ ನರೇಂದ್ರ ಮೋದಿಜಿಯವರು ಆ, ಕರೆಯ ಮೇರೆಗೆ ಇವತ್ತು ಎಲ್ಲ ಸಾರ್ವಜನಿಕ ಆ, ಸ್ಥಳಗಳಲ್ಲಿ ಸಂಘ ಸಂಸ್ಥೆಗಳು, ನಮ್ಮ ಆ, ಭಾರತೀಯ ಜನತಾ ಪಾರ್ಟಿ, ಬೇರೆ ಬೇರೆ ವಿಭಾಗಶಾಹಗಳಲ್ಲಿ ವಂದೇ ಮಾತರಂ ಗೀತೆಗೆ ನೂರ ಐವತ್ತರ ಸಂಭ್ರಮವನ್ನು ನಾವೆಲ್ಲರೂ ಆಚರಿಸ್ತಾ ಇದ್ದೀವಿ. ಭಾಳ ಸಂತೋಷ. ನೂರ ಐವತ್ತು ವರ್ಷ ಆದಂಥ ವಂದೇ ಮಾತರಂ ಗೀತೆ ಆ, ಬ್ರಿಟಿಷರ ನಿದ್ದೆಯನ್ನು ಗೆಡಿಸಿ ಬ್ರಿಟಿಷರನ್ನು ಕಿಚ್ಚನ್ನು ಹಚ್ಚಿದಂಥ, ದೇಶವನ್ನು ವಿಭಜನೆಗೊಳಿಸುವಂಥ ಸಂದರ್ಭದಲ್ಲಿ ಭಾರತ ಅನೇಕ ರೀತಿ ಹೋರಾಟಗಾರರನ್ನು ಕೊಡುಗೆ ನೀಡಿದಂಥ ಮಹನೀಯರನ್ನು ವಂದೇ ಮಾತರಂ ಗೀತೆ ರಾಷ್ಟ್ರಭಕ್ತಿ ಮತ್ತು ರಾಷ್ಟ್ರವನ್ನು ಜಾಗೃತಿಸುವಂಥ ಗೀತೆಯಾಗಿ ಈ ದೇಶದಲ್ಲಿ ಆ, ಬಹಳಷ್ಟು ಜನ ಮಹನೀಯರು ಆ, ಸ್ವಾತಂತ್ರ್ಯಕ್ಕಾಗಿ ತಮ್ಮ ಪ್ರಾಣಾರ್ಪಣೆ ಮಾಡಿದ್ದಾರೆ. ಒಂದೇ ವಂದೇ ಮಾತರಂ ಗೀತೆ ನೂರ ಐವತ್ತು ವರ್ಷ ಆದ ಸಂದರ್ಭ ಶುಭ ಸಂದರ್ಭದಲ್ಲಿ ನಾನು ಶುಭಾಶಯಗಳನ್ನು ಹೇಳ್ತೇನೆ. ಎಲ್ಲ ದೇಶವಾಸಿಗಳಿಗೆ ಆ, ವಂದೇ ಮಾತರಂ ಗೀತೆಯ ನೂರ ಐವತ್ತು ವರ್ಷದ ಹಾರ್ದಿಕ ಶುಭಾಶಯಗಳು, ಅಭಿನಂದನೀಯ, ಶುಭವಾಗಲಿ ಎಲ್ಲರಿಗೂ. ಭಾರತ್ ಮಾತಾ ಕಿ ಜೈ, ವಂದೇ ಮಾತರಂ.